ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಇದು ಭಾನುವಾರದ ವ್ಲಾಗ್ ರೀ. ನೋಡಿರಿ, 5 ಗಂಟೆಗೆ ಇದ್ದೀನಿ. 5 ಗಂಟೆಗೆ ನೋಡ್ರಿ ಎಷ್ಟು ಕತ್ಲದ. ಹೊರಗಂತ್ರ ಸ್ವಲ್ಪನ ಬೆಳಕೆ ಇಲ್ಲ. ನೋಡಿದ್ರೆ ಒಂದ್ಸಲ ಅಂಜಿಕೆ ಬರ್ತದೆ. ಅಂದ್ರೂ ಬೆಳಕು ಇರ್ತದಲ್ರಿ, ಏನು ಭಯ ಅನ್ಸಲ್ಲ. ಕಸ ಹೊಡೆದು ರಂಗೋಲಿ ಹಾಕಿದ್ರೈತೆ ಅಂತೇಳಿ ನೀರು ಹೊಡ್ಯಾಕತ್ತೀನಿ ರೀ. ಮೊದಲಿಗೆ ನೀರು ಹೊಡೆದು ಆಮೇಲೆ ರಂಗೋಲಿ ಹಾಕಿದ್ರೈತೆ ಅಂತೇಳಿ ಮಾಡೀನಿ ರೀ. ಯಾಕಂದ್ರೆ ನೀರು ಹೊಡೆದ್ರೆ ರಾಡಿ ಆಗಿಬಿಡ್ತದಲ್ಲ ರೀ. ರಾಡಿ ಆಯ್ತಂದ್ರೆ ರಂಗೋಲಿ ಎಳ್ಸಿದ್ನು ಕಾಣಲ್ಲ. ಅದಕ್ಕೋಸ್ಕರ ನೀರು ಹೊಡೆದು ಕಸ ಹೊಡಿತೀನಿ ರೀ. ಕಸ ಹೊಡೆದ್ಮೇಲೆ ಸಾಫ್ ಆಗ್ತದೆ ಚಂದ, ರಂಗೋಲಿನೂ ಚಂದ ಅನ್ನಿಸ್ತದ. ಕಸ ಎಲ್ಲ ಹೊಡ್ಕೊಂಬರ್ತೀನಿ ರೀ. ಕಸ ಎಲ್ಲ ಹೊಡ್ಕೊಂಬಂದ್ಮೇಲೆ ಆಮೇಲೆ ರಂಗೋಲಿ ಎಳ್ಸ್ರೆ ಆಯ್ತು ಅಂತೇಳಿ ಮಾಡೀನಿ ರೀ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನೆಲ್ಲ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತದೆ ರೀ. ಹಾಗೆ ಒಂದೇ ಒಂದು ಲೈಕ್ ಕೊಡಿರಿ. ಒಂದೇ ಒಂದು ಲೈಕ್ ಕೊಡೋದ್ರಿಂದ ನನ್ನ ವೀಡಿಯೋ ಹೆಚ್ಚು ಜನಗಳಿಗೆ ಹೋಗಿ ವೀಡಿಯೋ ತಲುಪ್ತದೆ. ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡಿರಿ. ಹಾಗೆ ನನ್ನ ರಂಗೋಲಿ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ರಂಗೋಲಿ ಎಲ್ಲ ಎಳಿಸಿದ್ಮೇಲೆ ಸ್ನಾನ ಗಿನ ಮುಗಿಸ್ಕೊಂಡು ಇವತ್ತು ಹೂಕೋಸು ಪಲ್ಯ ಮಾಡ್ದತ್ತಂತೇಳಿ ಹೂಕೋಸು ಪಲ್ಯ ರೆಡಿ ಮಾಡಕತ್ತೇನೆ ರೀ. ನೋಡಿರಿ, ಅದಕ್ಕೆ ಅರಿಶಿಣ ಸ್ವಲ್ಪ ಉಪ್ಪು ಹಾಕಿ ನೀರನ್ನ ಕುದಿಸ್ಕೊಂಡಿನಿ. ನೀರು ಕುದಿಸ್ಮ್ಯಾಗ ಕುದಿಯೋ ನೀರಿನಾಗ ಈ ಕಟ್ ಮಾಡಿರೋಂಥ ಕ್ಯಾಪ್ಸಿಕಮ್ನ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಕಸ ಕಡ್ಡಿ ಧೂಳು ಅಂಥದ್ದಿತ್ತಂದ್ರೆ ಸಣ್ಣ ಇರ್ತದಲ್ಲ ರೀ ಭಾಳ ಹೂವು ಫ್ಲವರು, ಸ್ವಲ್ಪ ಏನಾದರೂ ಸಣ್ಣ ಸಣ್ಣ ಹುಳನೂ ಇರ್ತಾವೆ ರೀ. ಅದಕ್ಕೋಸ್ಕರ ಈಗ ಅರಿಶಿಣ ಉಪ್ಪು ಹಾಕ್ಕೊಂಡು ಅದ್ರಾಗೆಲ್ಲ ಚೆನ್ನಾಗಿ ಬಿಸಿ ನೀರಾಗ ಹೊಯ್ದಾಡೋ ನೀರಾಗ ವಾಶ್ ಮಾಡ್ಕೊಂಡ್ರೆ ಕ್ಲೀನಾಗಿ ಆಗ್ತದೆ ರೀ. ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೀನಿ ರೀ. ಜೀರಿಗೆ ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕೀನಿ. ಕರಿಬೇವು ಅಂದಮೇಲೆ, ಕರಿಬೇವು ಚಿಟಪಟ ಅಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಕೊಂಡು ಹಾಕ್ಕೊಂಡೀನಿ ರೀ ಫ್ರೆಶ್ ಆಗಿ. ನಿಮ್ಮ ಹತ್ರ ಪೇಸ್ಟ್ ಇದ್ರೆ ಹಾಕೋಬೋದು. ಆಮೇಲೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕ್ಕೊಂಡೀನಿ ರೀ. ಒಂದು ದೊಡ್ಡ ಗಾತ್ರದಂಥ ಟೊಮೆಟೊ ಹಾಕ್ಕೊಂಡೀನಿ ರೀ. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡು ಟೊಮೆಟೊನೂ ಕೂಡ ಫ್ರೈ ಮಾಡ್ಕೊಳಕತ್ತೀನಿ ರೀ. ಟೊಮೆಟೊ ಜಲ್ದಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕ್ಕೊಂಡೀನಿ ರೀ. ಆಮೇಲೆ ಬಟಾಣಿ ಕಾಳು ಇದ್ದವು ರೀ. ಬಟಾಣಿ ಕಾಳು ಹಾಕಿ ಒಂದು ಸಲ ನೋಡಿರಿ, ಹೂಕೋಸು ಪಲ್ಯ ಮಾಡಿ ನೋಡಿರಿ, ಭಾರಿ ಟೇಸ್ಟಾಗಿ ಸಖತ್ತಾಗಿ ಬರ್ತದೆ. ಹಸಿ ಬಟಾಣಿ ಇದ್ದವು ರೀ, ಹಸಿ ಬಟಾಣಿ ಸುಲ್ಕೊಂಡು ಇಟ್ಕೊಂಡಿದ್ದೆ. ಹಸಿ ಬಟಾಣಿ ಹಾಕಿ ಒಂದೊಂದು ಸಲ ಫ್ರೈ ಮಾಡಕತ್ತೀನಿ ರೀ. ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಹಾಕಿ ಒಂದು ಪ್ಲೇಟ್ ಮುಚ್ಚಿಡ್ರಿ. ಈಗ ಚಕ್ಕೆ ಲವಂಗ ಎಲ್ಲ ಮೆಣಸು ಅದಕ್ಕೆ ಪಲಾವ್ ಎಲೆ ಮತ್ತು ಒಂದೆರಡು ಇದು ಹಾಕಿದ್ದೆ ರೀ ಏಲಕ್ಕಿ, ಅದೊಂದು ಮರ್ತು ಬಿಟ್ಟೆ ರೀ, ಈಗ ಹೇಳಕತ್ತೀನಿ. ಪಲಾವ್ ಎಲೆ ಮತ್ತು ಒಗ್ಗರಣೆದಾಗ ಪಲಾವ್ ಎಲೆ ಮತ್ತು ಎರಡು ಏಲಕ್ಕಿನ ಹಾಕ್ಕೊಂಡೇನಿ ರೀ. ಘಮ ಚೆನ್ನಾಗಿ ಬರ್ತದೆ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಟ್ಟು ಖಾರ ಪುಡಿ ಹಾಕೋರಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾನು 2 ಸ್ಪೂನ್ ಹಾಕ್ಕೊಂಡೇನಿ ರೀ. ನೀವು ಕಮ್ಮಿ ಹಾಕೊಂಡ್ರು ಹಾಕೋಬೋದು. ಆಮೇಲೆ ಧನಿಯಾ ಪುಡಿ ಹಾಕೊಂಡ್ರಿ ಒಂದು ಅರ್ಧ ಸ್ಪೂನ್. ಆಮೇಲೆ ಗರಂ ಮಸಾಲ ಹಾಕೊಂಡೇನಿ ರೀ ಅರ್ಧ ಸ್ಪೂನ. ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸಲ ನೀಟಾಗಿ ಫ್ರೈ ಮಾಡಕತ್ತೀನಿ ರೀ. ಎಣ್ಣೆಗೆ ಫ್ರೈ ಆದ್ರೆ ಚೆನ್ನಾಗಿ ಫ್ರೈ ಆಗ್ತದೆ ರೀ. ಘಾಟು ಘಾಟು ಸ್ಮೆಲ್ಲೂ ಬರಲ್ಲ ರೀ. ಈಗ ಎಷ್ಟು ಬೇಕಷ್ಟು ಅಳತೆಗೆ ತಕ್ಕಷ್ಟು ನೀರು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಟೇನಿ ರೀ. ಚೆನ್ನಾಗಿ ನುಣ್ಣಗೆ ಕುದಿಸ್ಕೋರಿ ಪಲ್ಯ. ಕುದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ನೋಡಿರಿ ಎಷ್ಟು ಚಂದ ರೆಡಿ ಆಯಿತು ಹೂಕೋಸು ಪಲ್ಯ. ಇದಕ್ಕೆ ಬೇಕಾದ್ರೆ ಮ್ಯಾಲೆ ಶೇಂಗಿನ ಪುಡಿ ಹಾಕೋಬೋದು ರೀ. ನಾನು ಶೇಂಗಿನ ಪುಡಿ ಹಾಕೋತೀನಿ. ನಾವು ದಿನಾಲೂ ಪಲ್ಯ ಮಾಡಾಗ ಶೇಂಗಿನ ಪುಡಿ ಬಳಸೇ ಬಳಸ್ತೀವಿ. ಸ್ವಲ್ಪ ಶೇಂಗಿನ ಪುಡಿ ಹಾಕೋತೀನಿ ರೀ. ಖಾಲಿ ಆಗಿತ್ತು ಶೇಂಗಿನ ಪುಡಿ, ಅದಕ್ಕೋಸ್ಕರ ಹಾಕಿಲ್ಲ ರೀ. ಅನ್ನನೂ ಆ ಕಡೆ ವಿಸಿಲ್ ಹೊಡಿತು, ಅನ್ನನೂ ಆಯಿತು, ಪಲ್ಯನೂ ಆಯಿತು. ದೇವ್ರ ಪೂಜೆ ಮಾಡ್ತಾರೆ. ದೇವ್ರ ಪೂಜೆ ಮಾಡಿದ್ಮೇಲೆ ಏನೋ ರೊಟ್ಟಿ ಮಾಡೋಕೆ ಹೋಗ್ಬೇಕು. ಸಿಂಪಲಾಗಿ ಡೈಲಿ ನಾವು ದೇವ್ರ ಪೂಜೆ ಮಾಡ್ತೀವಿ ರೀ. ದೇವ್ರ ಪೂಜೆ ಹೆಂಗಾಗಿತ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತೇನೋ ದೇವ್ರ ಪೂಜೆ ಮಾಡೋದು ನಾವು ಅಂತ. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ರಾಗಿ ಗಂಜಿ ಕುಡಿತೀನಿ ರೀ. ರಾಗಿ ಗಂಜಿ ಕುಡಿದ್ಮೇಲೆ ಸದ್ಯಕ್ಕೆ ರೊಟ್ಟಿ ಮಾಡೋಕೆ ಹೋಗ್ಬೇಕು. ನಮ್ಮ ಮನೆಗಂತೂ ಡೈಲಿ ರೊಟ್ಟಿ ಬೇಕೇ ಬೇಕು ರೀ. ಒಂದಿನ ರೊಟ್ಟಿ ಬಿಟ್ರೆ ನಡೆಯಲ್ಲ. ಸೋಮವಾರ ಮತ್ತು ಶುಕ್ರವಾರ ಅಷ್ಟೇ ರೊಟ್ಟಿ ಮಾಡಲ್ಲ. ಅವಾಗ ಏನಾದರೂ ಚಪಾತಿ ಬೇರೆ ಏನಾದ್ರೂ ಐಟಮ್ ತಿನ್ಬೇಕು ಅನ್ಸಿದ್ರೆ ತಿಂತೀವಿ. ಇಲ್ಲ ದೋಸೆ ಪಡ್ಡು ಈ ಥರ ನಾಷ್ಟ ಮಾಡ್ತೀವಿ ರೀ. ನೋಡಿರಿ ಪೂಜೆ ಅಂತ ಮುಗೀತು. ಇದು ನಿನ್ನಿದು ನೋಡಿರಿ, ನಿನ್ನೆ ರೊಟ್ಟಿ ಮಾಡಿದ್ದು. ಒಲೆ ಮ್ಯಾಗ ಅನ್ನ ಇಟ್ಟಿದ್ದೆ. ಪಾಲಕ್ ಸೊಪ್ಪು ಮತ್ತು ಬಟಾಣಿ ಕಾಳು ಹಾಕಿ ಈ ಒಗ್ಗರಣೆ ಹಾಕಿದ್ದೆ ರೀ. ಒಂದು ಬೆಳ್ಳುಳ್ಳಿ, ಶುಂಠಿ, ತುಪ್ಪ, ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆ ಹಾಕಿ ಅಕ್ಕಿ ಎಲ್ಲ ತೊಳೆದು ಒಂದೆರಡು ತಾಸು ನೆನೆ ಇಡ್ಬೇಕು ರೀ. ಅಕ್ಕಿ ತೊಳೆದು ನೆನೆ ಇಟ್ಕೇಶಂದ್ರೆ ಅಂದ್ರೆ ಮೆತ್ತಗಾಗ್ತದೆ ರೀ. ಒಂದು 2 ತಾಸು ನೆನೆ ಇಟ್ರೆ ಅನ್ನ. ಈ ಥರ ಒಲೆ ಮೇಲೆ ಮಾಡಿಟ್ಟಿನಿ ರೀ. ಭಾರಿ ನೈಸಾಗಿ ಸ್ಮೂತಾಗಿ ಬಂದೈತೆ ರೀ ಅನ್ನ. ಇದೇ ಥರ ಡೈಲಿ ನನ್ನ ಮಗನಿಗೆ ಒಲೆ ಮೇಲೆ ಮಾಡಿರೋ ಅನ್ನನೇ ಉಣಿಸ್ತೀನಿ ರೀ. ನೋಡಿರಿ ನಾನು ರೊಟ್ಟಿ ಉಣಕತ್ತೀನಿ ರೀ. ಇದು ನಿನ್ನಿದು ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ರೀ.
ಏನು ಊಟ ಮಾಡಕತ್ತಿ?
ಆವಾಗ ರೊಟ್ಟಿ ಉಣಕತ್ತೀನಿ ರೀ ನಾನು.
ಏನು ಉಣ್ತಿ?
ಅನ್ನ ಒಲ್ಲ ಅಂತ್ರಿ ಅವ, ರೊಟ್ಟಿ ಉಣ್ತೀನಂತೆ ರೊಟ್ಟಿ ಹಿಡ್ಕೊಂಡು ಕೂತಾನೆ ನೋಡಿರಿ.
ಅನ್ನ ಉಣ್ತಿ, ರೊಟ್ಟಿ ಉಣ್ತಿ? ಹಾಂ, ಅನ್ನ ಉಣ್ತೆ. ಇದು ಉಣ ಅನ್ನ, ಅನ್ನ ಉಣು ಅನ್ನ. ಹಾದ ಹಾ ಬಾಯಾಗಿಟ್ಕೊ. ಹ್ಞೂ.
ಹಾದನ ಹಾದ. ಹ್ಞೂ, ಹಾದ. ಹ್ಞೂ ಹ್ಞೂ ಹ್ಞೂ. ಅಚ್ಚಿ ಬೇಕಾ ನಿಂಗೆ? ಅಚ್ಚಿ ಬೇಕಾ? ಹ್ಞೂ.
ನಾನು ಊಟ ಮಾಡಿ ಅವನಿಗೂ ಊಟ ಮಾಡಿಸ್ತೀನಿ ರೀ. ಹಂಗೆ ಅವನಿಗೆ ಊಟ ಮಾಡಿಸಿದ್ಮೇಲೆ ಮತ್ತು ಮುಂದಿನ ಕೆಲಸ ಮಾಡ್ಕೋತೀನಿ ರೀ. ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, ಮತ್ತು ಮನೆ ಏನಾದರೂ ಕ್ಲೀನ್ ಮಾಡೋದಿತ್ತಂದ್ರೆ ಹಂಗೆ ವಾರಕ್ಕೊಂದ್ಸಲ ಅಡುಗೆ ಮನೆ ಅದು ಕ್ಲೀನ್ ಮಾಡ್ಕೊತಿರ್ಬೇಕು ರೀ. ಇಲ್ಲಾಂದ್ರೆ ಒಂದಿನ ಕ್ಲೀನ್ ಮಾಡ್ಲಿಕ್ಕಂದ್ರೆ ಭಾಳ ಗಲೀಜಾಗಿಬಿಡ್ತದೆ ನೋಡಿರಿ. ಒಲೆ ಮೇಲೆ ರೊಟ್ಟಿ ಮಾಡ್ತೀನಿ ರೀ ಡೈಲಿ. ರೊಟ್ಟಿ ಮಾಡ್ಕೊಂಡ್ಮೇಲೆ ಊಟ ಮಾಡಕ್ಕೆ ಹೋಗ್ಬೇಕು ರೀ. ಸದ್ಯಕ್ಕೆ ಇದು ಜ್ಯೂಸ್ ಮಾಡಿದ್ದೆ ರೀ. ಇದು ಮಿಕ್ಸಿನೇ ಬೇಡ ರೀ, ಮಿಕ್ಸಿ ಇಲ್ಲಾರ್ದೇ ಜ್ಯೂಸ್ ಮಾಡೀನಿ ರೀ. ಕರ್ಬೂಜ ಹಣ್ಣಿನ ಜ್ಯೂಸ ಮತ್ತು ಆ್ಯಪಲ್ ಜ್ಯೂಸ. ಇದ್ರ ಫುಲ್ ವಿಡಿಯೋ ನನ್ನ ಚಾನಲಲ್ಲಿ ಹಾಕೀನಿ ಹೆಂಗೆ ಮಾಡೋದು ಅಂತೇಳಿ. ಹರ್ಚ ಮನೇಲಿಂದ ಈ ಥರ ಜ್ಯೂಸ್ ಮಾಡೀನಿ ರೀ. ನಿಮಗೂ ಇಷ್ಟ ಆದ್ರೆ ನೋಡಿರಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಮಕ್ಕಳಿಗಂತೂ ತುಂಬ ಹೆಲ್ದಿಯಾಗಿರುವಂಥ ಜ್ಯೂಸ್ ರೀ. ಮಿಕ್ಸಿಲಿ ಹಾಕ್ಕೊಡೋದು ಅಷ್ಟೊಂದು ಒಳ್ಳೇದಲ್ಲ ಮಕ್ಕಳಿಗೆ ಅಂತ ಅನಿಸ್ತದ. ಅದಕ್ಕೋಸ್ಕರ ಹೆರ್ಚ ಮನೆಯಿಂದ ಸಣ್ಣದಾಗಿ ಹೆರ್ಚಿ ಕೊಡ್ಬೋದು ರೀ. ನೋಡಿರಿ, ಇದು ನೋಡಿರಿ ಮನೆ ಮುಂದೆ ಹಾಕಿದ ದಾಸವಾಳ ಹೂವಿನ ಗಿಡ ಮತ್ತು ಇದು ಮಲ್ಲಿಗೆ ಹೂವಿನ ಗಿಡ ರೀ. ಎಷ್ಟು ಚಂದ ಬಂದ ನೋಡಿರಿ. ಚಿಗುರಂತ ಭಾಳ ಚಂದ ಬರಕತ್ತಾವ ಚಿಗುರ. ಇದಕ್ಕೆ ಮನೇಲೇ ನಾನು ಹೋಮ್ ಫರ್ಟಿಲೈಜರ್ ಮತ್ತು ಕಾಂಪೋಸ್ಟ್ನ ತಯಾರು ಮಾಡಿ ಗಿಡಗಳಿಗೆ ಹಾಕೀನಿ ರೀ. ಎಷ್ಟು ಚಂದ ಚಿಗುರು ಬರಕತ್ತಾವ ನೋಡಿರಿ. ಅದನ್ನು ಕೊಳೆತ ಹಣ್ಣುಗಳು ಮತ್ತು ವೇಸ್ಟೇಜ್ ಹಣ್ಣುಗಳು ಮತ್ತು ವೇಸ್ಟೇಜ್ ತರಕಾರಿಯಿಂದನ ಕಾಂಪೋಸ್ಟ್ ತಯಾರು ಮಾಡೀನಿ ರೀ. ಅಡುಗೆ ಮನೆ ವೇಸ್ಟೇಜ್ ಎಲ್ಲನೂ ಒಂದು ವೇಸ್ಟ್ ಬಕೆಟ್ನಾಗ ಒಂದು 4-5 ಜಗ್ ನೀರಿನಾಗ ಹಾಕಿಡ್ರಿ. ಒಂದು 5 ದಿನ 6 ದಿನ ಬಿಟ್ಟ ಮೇಲೆ ಅದು ಕಾಂಪೋಸ್ಟು ಮತ್ತು ಫರ್ಟಿಲೈಜರ್ ಆಗಿ ರೆಡಿ ಆಗ್ತದ ನೋಡಿರಿ. ಗಿಡಕ್ಕೂ ವಾರಕ್ಕೆ ಒಂದು ಸಲ ಹಾಕ್ರೆ ಗಿಡಗಳು ಭಾರಿ ಹಚ್ಚ ಹಸಿರಾಗಿ ಬರ್ತಾವೆ. ನೋಡಿದ್ರಲ್ಲ ದಾಸವಾಳ ಹೂವಿನ ಗಿಡ ಎಷ್ಟು ಚೆಂದಾಗಿ ಹಚ್ಚ ಹಸಿರಾಗಿ ಚಿಗಿಲಕತ್ತದ. ನಾನು ವಾರಕ್ಕೊಂದ್ಸಲ ಇದೇ ಮನೇಲಿರುವಂಥ ಕಾಂಪೋಸ್ಟು ಮತ್ತು ಫರ್ಟಿಲೈಜರ್ನ ಯೂಸ್ ಮಾಡ್ತೀನಿ ಗಿಡಗಳಿಗೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಸದ್ಯಕ್ಕೆ ಕಳಿಸಿತ್ರಿ ವೇಸ್ಟೇಜ್ ಕಳಿಸಿ ಅದ್ರಾಗ ಹಾಕಿಟ್ಟೀನಿ ರೀ. ಕೊಳೆತ ಹಣ್ಣುಗಳು ಎಲ್ಲ ವೇಸ್ಟೇಜ್ ಎಲ್ಲ ಅಡುಗೆ ಮನೆ ವೇಸ್ಟೇಜ್ ಎಲ್ಲ ಹಾಕಿ ಅದ್ರ ತುಂಬ ನೀರು ಹಾಕಿಟ್ಟಿದ್ದೆ ರೀ. ಈ ಥರ ಗಿಡದಲ್ಲಿ ಬುಡಕ್ಕೆಲ್ಲ ಸ್ವಲ್ಪ ಮಣ್ಣೆಲ್ಲ ತೆಗೆದು ಆ ಕೊಳೆತಿರುವಂಥ ಹಣ್ಣುಗಳನ್ನು ತೆಳಗೆ ಹಾಕಿ ಮ್ಯಾಲೆ ಮಣ್ಣು ಮುಚ್ಚಿನ್ರಿ. ಇದು ಕಾಂಪೋಸ್ಟಾಗಿ ಗಿಡಗಳಿಗೆ ತುಂಬ ಹೆಲ್ಪ್ ಮಾಡ್ತದೆ ರೀ. ಒಳ್ಳೆ ಗೊಬ್ಬರ ಆಗ್ತದೆ. ಆಮೇಲೆ ಇದೇ ಥರ ವಾರಕ್ಕೊಂದ್ಸಲ ಹಾಕ್ಬೇಕ್ರಿ, ಭಾರಿ ಚಂದ ಗಿಡಗಳು ಸಣ್ಣ ಸಣ್ಣದಾಗಿ ಚಿಗುರು ಬರ್ತಾವೆ. ಹಾಗೆ ನೋಡಿರಿ ನನ್ನ ಮಗನಿಗೆ ಕ್ಯಾರೆಟು ಮತ್ತು ಬೀನ್ಸ್ ಹಾಕಿ ಈ ಒಂದು ಚಿತ್ರಾನ್ನ ಥರ ರೆಡಿ ಮಾಡಕತ್ತೀನಿ ರೀ. ಒಗ್ಗರಣೆಗೆ 1 ಸ್ಪೂನ್ ತುಪ್ಪ, ಜೀರಿಗೆ, ಸಾಸಿವೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ. ಆಮೇಲೆ ಬೀನ್ಸು ಮತ್ತು ಕ್ಯಾರೆಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೀನಿ ರೀ. ಫ್ರೈ ಆದಮೇಲೆ ಅಕ್ಕಿ ಹಾಕೀನಿ. ಅಕ್ಕಿ ಅದಕ್ಕೆ ಹಾಕಿದ್ಮೇಲೆ ಇನ್ನೊಂದು ಸಲ ಸ್ಪೂನಿಂದ ತಿರುವಿ ಸ್ಪೂನಿಂದ ತಿರುದ್ಮೇಲೆ ಫ್ರೈ ಮಾಡ್ಕೊಂಡ್ರಿ. ಆಮೇಲೆ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ನೋಡಿರಿ. ಈಗ ನೋಡಿರಿ, ಒಲೆ ಮೇಲೆ ರೊಟ್ಟಿ ಮಾಡಿದ್ನಲ್ಲ ರೀ, ಒಲೆ ಮೇಲೆ ಇಡಕ್ಕೆ ಹೊಂಟಿ ನೋಡಿರಿ. ಇದು ಮನೆ ಬಗಲಾಗ ಒಂದು ಸ್ವಲ್ಪ ಸಣ್ಣ ರೂಮ್ ಕಟ್ಟಿವಿ ಅಂತ ಹೇಳಿದ್ನಲ್ಲ ರೀ, ಅಲ್ಲಿ ಅನ್ನಕ್ಕೆ ಇಡಕ್ಕೆ ಹೊಂಟೀನಿ ನೋಡಿರಿ. ಇಷ್ಟೇ ಆದ ಬೆಂಕಿ, ಇದೇ ಬೆಂಕಿ ಮೇಲೆ ಅನ್ನ ಆಗ್ತದೆ ನೋಡಿರಿ. ಇದ್ರ ತುಂಬ ಆಗಿಬಿಡ್ತದೆ ರೀ ಅನ್ನ. ಒಂದೆರಡು ಮುಟ್ಟಿಗೆ ಹಾಕಿರ್ತೀನಿ ರೀ ಅನ್ನ, ಇದ್ರ ತುಂಬ ಆಗಿಬಿಡ್ತದೆ ರೀ. ಕುದ್ದು ಚಂದ ಮೆತ್ತ ಕುದೀತದೆ ರೀ. ಮೆತ್ತ ಕುದಿದ್ರೆ ತುಂಬ ಆಗಿಬಿಡ್ತದೆ ನೋಡಿರಿ. ಇವತ್ತು ಹೂಕೋಸು ಪಲ್ಯ ಮತ್ತು ಮೊಸರು, ಸೌತೆಕಾಯಿ ರೊಟ್ಟಿ ಊಟ ಮಾಡಕತ್ತೀನಿ ರೀ. ಆಮೇಲೆ ನೋಡಿರಿ, ಕ್ಯಾರೆಟ್ ಅನ್ನ ಎಷ್ಟು ಚೆನ್ನಾಗಿ ರೆಡಿ ಆಯಿತು, ಎಷ್ಟು ಚಂದ ಬಂದದ ಅನ್ನ. ಅನ್ನ ಅಂತೂ ಆಯ್ತು ರೀ. ನಾವು ಊಟ ಮಾಡೋಷ್ಟಿಗೆ ನನ್ನ ಮಗನಿಗೆ ಊಟ ಮಾಡಿಸ್ಬೇಕು. ಆಮೇಲೆ ಊಟ ಮಾಡಿ ಬಂದಮೇಲೆ ಇದೆಲ್ಲ ಕ್ಲೀನಿಂಗ್ ಮಾಡಿದೆ ರೀ ಹಾಲ. ನೋಡಿರಿ, ಎಷ್ಟು ಚಂದ ಎಷ್ಟು ನೀಟ್ ಇಟ್ಟಿರ್ತೀನಿ. ಒಂದು 5 ನಿಮಿಷನೂ ಆಗಲ್ಲ. ಮಕ್ಕಳಿದ್ದ ಮನೆಯನ್ನ ಹಾಗೆ ಅಲ್ರಿ, ಮತ್ತು ಕಚ್ಚಿ ಬಿಚ್ಚಿ ಮಾಡಿ ಕಸ ಹಾಕ್ಬಿಡ್ತಾರೆ. ಹಳ್ಳ್ಯಾಗಂತರೂ ಮತ್ತಿಟ್ಟು ಸ್ವಲ್ಪ ಗಲೀಜಾಗೋದು ಜಲ್ದಿ ಅನ್ನಿಸ್ತದೆ ರೀ. ಎಷ್ಟು ಚಂದ ಟಿವಿ ಟೇಬಲೆಲ್ಲ ಒರೆಸ್ಕೊಂಡಾರ. ಇದು ಒಂದಿನ ಬಿಟ್ಟು ಒಂದಿನ ಒರೆಸ್ಕೊಲಿಕ್ಕಂದ್ರೆ ಧೂಳು ಜಾಸ್ತಿ ಕುಂತು ಬಿಡ್ತದೆ ರೀ. ಮೊದಲೇ ವುಡ್ಡಿಂದ ಇರ್ತದಲ್ಲ ರೀ, ಸ್ವಲ್ಪ ವೈಟ್ ಕಲರ್ ಧೂಳು ಏನಾದ್ರೂ ಕುಂತಂದ್ರೆ ಇದು ಜಾಸ್ತಿ ಕಲರ್ ಅಸಹ್ಯ ಕಾಣ್ತದೆ. ಮೊದಲೇ ಚಾಕ್ಲೇಟ್ ಕಲರ್ ಅದಲ್ಲ ರೀ, ಧೂಳು ಕುಂತಂದ್ರೆ ಚಂದ ಅನ್ಸಲ್ಲ, ಮನ್ಸಿಗೂ ಸಮಾಧಾನನೇ ಅನ್ಸಲ್ಲ. ಒಂಥರ ಧೂಳು ಕುಂತಂದ್ರೆ ಮನ್ಸು ಭಾರ ಅನ್ಸಿಬಿಡ್ತದೆ. ಅವಾಗವಾಗ ಕ್ಲೀನ್ ಮಾಡ್ಕೊಂಡಿದ್ದೇವೆ ಅಂದ್ರೆ ಮನ್ಸು ಏನೋ ಒಂಥರ ಹಗುರ ಅನ್ನಿಸ್ತದೆ, ರಿಲ್ಯಾಕ್ಸ್ ಅನ್ನಿಸ್ತದೆ. ಸ್ವಲ್ಪ ಧೂಳು ಕುಂತಂದ್ರೆ ಮನ್ಸಿಗೆ ಸಮಾಧಾನನೇ ಆಗಲ್ಲ, ಯಾವಾಗ ಒರೆಸ್ಲಿ ಯಾವಾಗ ನೀಟಾಗಿ ಇಡಲಿ ಅನ್ನಂಗೆ ಆಗ್ಬಿಡ್ತದೆ ನೋಡಿರಿ. ಕೊನೆಗೆ ಈ ಥರ ಹಾಲನ್ನ ನೀಟಾಗಿ ಇಟ್ಕೊಂಡ್ಬಿಟ್ಟಿನಿ. ಮತ್ತು ಯಾರ್ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದೇ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಇದೆಲ್ಲ ಆದಮೇಲೆ ಪಾತ್ರೆ ಅದು ತೊಳ್ಕೊಬೇಕ್ರಿ. ಆಮೇಲೆ ಬಟ್ಟೆ ಒಗಿಲಕ್ಕೆ ಹೋಗ್ಬೇಕು. ಹೊರಗೆ ಬಟ್ಟೆ ಒಗೆದು ಮ್ಯಾಳೆ ಮ್ಯಾಗ ಹೋಗಿ ಒಣಗಿ ಬರ್ತೀನಿ ರೀ ಬಟ್ಟೆ. ಅದಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ನನ್ನ ಮಗನಿಗೆ ಮತ್ತು ಮಲಗಿಸ್ತೀನಿ.